Hi friends, welcome back to Vijju Cooks and Vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನು ಮಾಡ್ತಾಯಿದ್ದೀನಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ತುಂಬಾ ತುಂಬಾ ಆರೋಗ್ಯಕ್ಕೆ ಒಳ್ಳೆ ಬೆನಿಫಿಟ್ಟು, ಫುಲ್ ಪ್ರೋಟೀನ್ ಭರಿತವಾದ ಪೌಷ್ಟಿಕವಾದ ಅಂಟಿನ ಉಂಡೆ. ಫುಲ್ ಡ್ರೈ ಫ್ರೂಟ್ಸು, ಖರ್ಜೂರ ಎಲ್ಲ ಹಾಕಿ ಮಾಡೋವಂಥ ಅಂಟಿನ ಉಂಡೆ ಯಾವ ಥರ ಮಾಡೋದು ಏನಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ಒಂದು ಅಂಟಿನ ಉಂಡೆ ತಿಂದರೆ ಸಾಕು, ಅಷ್ಟೊಂದು ಶಕ್ತಿ ಕೊಡ್ತೈತಿ, ಅಷ್ಟೊಂದು ಪ್ರೋಟೀನ್ ಭರಿತವಾಗಿರ್ತೈತಿ. ಎಲ್ಲ ಡ್ರೈ ಫ್ರೂಟ್ಸು, ಆಮ್ಯಾಗ ಉತ್ತತ್ತಿ ಏನೇನು ಹಾಕ್ತೀನಿ ಅಂತೆಲ್ಲ ತೋರಿಸ್ತೀನಿ. ಎಲ್ಲ ಹಾಕೋಂಥ ಎಲ್ಲ ಐಟಮ್ಸು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ತೋರಿಸ್ತೀನಿ, ನೋಡೋಣ ಹೇಗೆ ಮಾಡೋದು ಅಂತಂದು. ಬನ್ನಿ ಫ್ರೆಂಡ್ಸ್, ಪ್ರೋಟೀನ್ ಭರಿತವಾದ, ರುಚಿಕರವಾದ, ಶಕ್ತಿ ಭರಿತವಾದ, ಎಲ್ಲರಿಗೂ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡರು ವಯಸ್ಸಾದವ್ರಿಗೂ ತಿನ್ನೋ ಅಂಥ ಅಂಟಿನ ಉಂಡೆ ತುಂಬ ಶಕ್ತಿ ಕೊಡ್ತೈತಿ ಇದು. ಆಮ್ಯಾಗ ತುಂಬ ಒಳ್ಳೆಯದು ಎಲ್ಲರಿಗೂ, ಹೈ ಪ್ರೋಟೀನ್ ಇರ್ತೈತಿ, ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಂಟಿನ ಉಂಡೆ ಯಾವ ಥರ ಮಾಡೋದು ಏನಂತ ತೋರಿಸ್ತೀನಿ. ನನ್ನ ವಿಧಾನ, ನಾನು ಮಾಡೋ ರೀತಿ ಅಂಟಿನ ಉಂಡೆ ಯಾವ ಥರ ಅಂತ ತೋರಿಸ್ತೀನಿ, ಏನೇನು ತೊಗೊಂಡಿನಿ ಅಂತ ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದು 3/4 ಕೆ ಜಿಯಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. 3/4 ಕೆ ಜಿಯಷ್ಟು ಒಣ ಕೊಬ್ಬರಿ ಇದೆ, ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಆಮೇಲೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಆಮ್ಯಾಗ ಒಂದು 1/4 ಕೆ ಜಿ ನಾನು ಉತ್ತತ್ತಿ ತೊಗೊಂಡಿದ್ದೀನಿ. 1/4 ಕೆ ಜಿ ಉತ್ತತ್ತಿನ ಎಲ್ಲ ಬೀಜ ತೆಗೆದು ಈ ಥರ ಇಟ್ಕೊಂಡಿದ್ದೀನಿ. ಆಮೇಲೆ ಇವೆಲ್ಲ ಹುರಿಯೋಕ್ಕೆ ತುಪ್ಪ ತೊಗೊಂಡಿದ್ದೀನಿ, ತುಪ್ಪ ಇಟ್ಕೊಂಡಿದ್ದೀನಿ. ಅಂಟು ತೊಗೊಂಡಿದ್ದೀನಿ, ಒಂದು 100 ಗ್ರಾಮಷ್ಟು ಅಂಟು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಒಂದು ತಾಸು ಬಿಸಿಲಿಗಿಟ್ಟಿದ್ದೆ ನಾನು. ಬಿಸಿಲಿಗಿಟ್ಟರೆ ಚೆನ್ನಾಗಿ ಅಳ್ಕೆಂತವು ಅಂತಂದೇಳಿ ಬಿಸಿಲಿಗಿಟ್ಟಿದ್ದೀನಿ. ಆಮ್ಯಾಗ ಇಲ್ಲಿ ಆಳ್ವಿ ತೊಗೊಂಡಿದ್ದೀನಿ, ಒಂದು 50 ಗ್ರಾಮಷ್ಟು ಆಳ್ವಿ ತೊಗೊಂಡಿದ್ದೀನಿ. ಆಳ್ವಿ ತುಂಬಾ ಒಳ್ಳೆಯದು, ಇದು ಸೊಂಟ ಗಟ್ಟಿ ಮಾಡ್ತೈತಿ, ಆಮೇಲೆ ಶಕ್ತಿ ಕೊಡ್ತೈತಿ, ಕೈಕಾಲು ಅದಕ್ಕೆಲ್ಲ ಶಕ್ತಿ ಕೊಡ್ತೈತಿ ಆಳ್ವಿ, ತುಂಬ ಒಳ್ಳೆಯದು. ಆಳ್ವಿ ತೊಗೊಂಡಿದ್ದೀನಿ. ಆಮ್ಯಾಗ ಬೆಲ್ಲ ತೊಗೊಂಡಿದ್ದೀನಿ ನಾನು. ಇದೆಲ್ಲ ಸೇರಿದರೆ 1 ಕೆ ಜಿಯಷ್ಟು ಆಗುತ್ತಲ್ಲ, ನಾನು 1 ಕೆ ಜಿಯಷ್ಟು ಬೆಲ್ಲನೇ ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಕಮ್ಮಿ ಬೇಕಂದರೆ ಕಮ್ಮಿ ಹಾಕೋಬೋದು. ಸ್ವೀಟ್ ಅಡುಗೆಗೆ ಸ್ವೀಟ್ ಜಾಸ್ತಿ ಇದ್ದರೆ ಚೆನ್ನಾಗಂತ ನಾನು 1 ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಗಸಗಸೆ ತೊಗೊಂಡಿದ್ದೀನಿ ಒಂದು 50 ಗ್ರಾಮಷ್ಟು. ಆಮೇಲೆ ಇಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಎಷ್ಟು ಹಾಕಿದರೂ ಅದಕ್ಕೇನು ಟೇಸ್ಟ್ ಜಾಸ್ತಿನೇ ಕೊಡ್ತೈತಿ. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನಿಲ್ಲ, ಡ್ರೈ ಫ್ರೂಟ್ಸು ನೀವು ಎಷ್ಟು ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಎಲ್ಲವನ್ನೂ 100-100 ಗ್ರಾಮ್ ತೊಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಕೇರ್ ಬೀಜ, ಆಮ್ಯಾಗ ಏಲಕ್ಕಿ, ಇಷ್ಟೆಲ್ಲ ತೊಗೊಂಡಿದ್ದೀನಿ ಡ್ರೈ ಫ್ರೂಟ್ಸ್ ನಾನು. ಬನ್ನಿ ಫ್ರೆಂಡ್ಸ್, ಅಂಟಿನ ಉಂಡೆ ಯಾವ ಥರ ಮಾಡೋದಂತ ತೋರಿಸ್ತೀನಿ, ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಕಡಾಯಿ. ಅದಕ್ಕೆ ಈಗ ಫಸ್ಟ್ ಸ್ವಲ್ಪ ಹಾಕ್ಕೋಬೇಕು, ಇದನ್ನು ಜಾಸ್ತಿ ಹಾಕ್ಕೋಬಾರ್ದು ಒಮ್ಮೆಲೆ, ಅಂದರೆ ಅಂಟ್ಕೊಂಬಿಡ್ತಾವೆ ಇವು ಒಂದಕ್ಕೊಂದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಅಳ್ತಾವು.
ನೋಡಿ, ಇಷ್ಟ ಆದರೆ ಸಾಕು, ತೆಗೆದ್ಬಿಡೋಣ. ಬಿಸಿಲಿನಲ್ಲಿ ಇಟ್ಟರೆ ಇನ್ನು ಚೆನ್ನಾಗಿ ಇದಾಕವು. ಅದಕ್ಕೆ ಸ್ವಲ್ಪ ಬಿಸಿಲಿನಾಗ ಇಡ್ಬೇಕು ಒಂದು ತಾಸು. ಎಲ್ಲವನ್ನು ಇದೇ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಂತೀನಿ ಅಂಟನ್ನ. ನೋಡಿ ಫ್ರೆಂಡ್ಸ್, ಅಷ್ಟು ಹುರ್ಕೊಂಡು ತಗೊಂಡೆ ಅಂಟು. ಅಂಟು ಹುರಿಯೋದ್ರಾಗ ತುಪ್ಪನೂ ಅಷ್ಟು ಖಾಲಿ ಆಯಿತು. ಅಂಟಿಗೆ ತುಪ್ಪ ಜಾಸ್ತಿ ಹೋಗೋದು. ನೋಡಿ, ಇಷ್ಟೆಲ್ಲ ಇಷ್ಟಾಗವು. ಈಗ ನೋಡಿ, ಮತ್ತೊಂದಿಷ್ಟು ತುಪ್ಪ ಹಾಕ್ಯಂಡೆ. ಅಂಟ ಹುರಿದಿದ್ನೆಲ್ಲ ಖಾಲಿ ಆಗ್ಬಿಡ್ತು. ಈಗ ಉತ್ತತ್ತಿ ಹುರ್ಕೊಂತೀನಿ. ಆದಷ್ಟು ಎಲ್ಲವನ್ನು ಸಣ್ಣ ಉರಿಯಾಗ ಹುರ್ಕೊಳ್ರಿ. ಉರಿ ಜೋರು ಬೇಡ, ಎಲ್ಲ ಒತ್ತಿ ಬಿಡ್ತಾವು ಉರಿ ಜೋರಿದ್ರೆ. ನೋಡಿ, ತುಪ್ಪದಲ್ಲಿ ಹುರಿತಾ ಇದ್ದೀನಲ್ಲ, ಎಲ್ಲ ಎಷ್ಟು ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ನೋಡಿ, ಇಷ್ಟ ಆದ್ರೆ ಸಾಕು, ತೀರ ಏನು ಇದು ಬೇಡ ಕೆಂಪಾಗಂಗೆ. ಎಣ್ಣೆಯಾಗ ಇಷ್ಟು ತುಪ್ಪದಾಗ ಇಷ್ಟು ಫ್ರೈ ಆದರೆ ಸಾಕು. ಇದನ್ನ ತೆಗೆದ್ಬಿಡೋಣ. ಈಗ ಮತ್ತೆ ಇನ್ನೊಂದಿಷ್ಟು ತುಪ್ಪ ಹಾಕಿದೆ, ಎಲ್ಲ ಖಾಲಿ ಆಗ್ತದೆ. ಈಗ ದ್ರಾಕ್ಷಿ ಹಾಕ್ಯಂತೀನಿ. ನೀವು ಎಷ್ಟರ ಡ್ರೈ ಫ್ರೂಟ್ಸ್ ಇನ್ನೂ ಬೇರೆ ಬೇರೆ ವೆರೈಟಿ ಎಲ್ಲ ಹಾಕ್ಯಬೋದು ನೀವು. ವಾಲ್ನಟ್ಟು, ಪಿಸ್ತಾ ಎಲ್ಲ, ಆಮೇಲೆ ಏನು ವಾಟರ್ ಮೆಲನ್ ಬೀಜ, ಕುಂಬಳಕಾಯಿ ಬೀಜ, ಈ ಥರ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು ನೀವು, ಚೆನ್ನಾಗತಿ. ನಾನೀಗ ನಮ್ಮ ಮನೇಲಿ ಏನಿದಾವೆ ಅವನ್ನಷ್ಟೇ ಹಾಕಿ ತೋರಿಸ್ತಾ ಇದ್ದೀನಿ. ದ್ರಾಕ್ಷಿ ಆಯಿತು. ಈಗ ಗೋಡಂಬಿ ಫ್ರೈ ಮಾಡ್ಕೊತೀನಿ.
ಎಲ್ಲವನ್ನು ಈ ಥರ ತುಪ್ಪದಲ್ಲಿ ಫ್ರೈ ಮಾಡ್ಕೊಳೋದ್ರಿಂದ ರುಚಿ ಹೆಚ್ಚು ಕೊಡ್ತೈತಿ. ಸ್ವಲ್ಪ ಸ್ವಲ್ಪ ಸಾಕು, ತೀರಾ ಇದಾಗೋದು ಬೇಡ, ಇಷ್ಟಾದರೆ ಸಾಕು, ತಗೊಂಬಿಡ್ತೀನಿ. ಈಗ ನೋಡಿ ಬಾದಾಮಿ ಹಾಕ್ಯಂತೀನಿ. ನಾನು ಇವನ್ನ ಯಾವುದನ್ನು ಮಿಕ್ಸಿ ಮಾಡಲ್ಲ, ಹಂಗಾಗಿ ಸಣ್ಣಾಗಿ ಎಲ್ಲನೂ ಪೀಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವನ್ನ ಹಿಂಗೆ ಇಡೀ ಇಡೀ ಹಾಕ್ತೀನಿ ಈ ಥರ ಪೀಸ್ ಮಾಡಿದ್ದನ್ನ. ಹಾಗಾಗಿ ಸ್ವಲ್ಪ ಸಣ್ಣಾಗಿ ಕುಟ್ಟಿದ್ದೀನಿ. ಇವನ್ನ ಮಿಕ್ಸಿ ಒಳಗೆ ಹಾಕಂಗಿಲ್ಲ, ಬಾಯೊಳಗೆ ಈ ಥರನ ಬಂದರೆ ಚೆನ್ನಾಗಿ ಅನ್ಸತ್ತೆ ಅಂತ ಮಿಕ್ಸಿಗೆ ಏನು ಹಾಕಂಗಿಲ್ಲ. ಮಿಕ್ಸಿಗೆ ಹಾಕ್ಬಿಟ್ರೆ ಅದು ಫುಲ್ಲು ಸಣ್ಣ ಆಗ್ಬಿಡ್ತದಲ್ಲ, ಹಾಗಾಗಿ ಡ್ರೈ ಫ್ರೂಟ್ಸ್ನ ನಾನು ಮಿಕ್ಸಿಗೆ ಹಾಕಂಗಿಲ್ಲ. ಪೂರ್ತಿ ವೀಡಿಯೋ ನೋಡಿ ಫ್ರೆಂಡ್ಸ್ ಇದನ್ನು, ಅಂದರೆ ನಿಮಗೆಲ್ಲ ಗೊತ್ತಾಕೈತಿ ಯಾವ ಥರ ಮಾಡೋದು ಏನು ಅಂತಂದೇಳಿ. ಸ್ಕಿಪ್ ಮಾಡಬೇಡ್ರಿ ಇಲ್ಲಿ, ಪೂರ್ತಿ ವಿಡಿಯೋ ನೋಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ ಹೇಳಿ, ನೀವು ಟ್ರೈ ಮಾಡಿ. ಅಂಟಿನ ಉಂಡೆ ಮಾಡೋದು ತುಂಬಾ ಈಸಿ, ಆದರೆ ಏನು ಸ್ವಲ್ಪ ಇವೆಲ್ಲ ಹುರ್ಕೊಳೋದು ಇದು ಮಾಡೋದೇ ಕೈ ಹಿಡ್ಕೊಳೋದಷ್ಟೇ. ಈಗ ನೋಡಿ ಕೇರ್ ಬೀಜ ಹಾಕಿದೆ, ಇನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಕೇರ್ ಬೀಜನೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇಷ್ಟಾದ ಸಾಕು, ತಗೊಂಬಿಡ್ತೀನಿ. ಈಗ ನೋಡಿ ಡ್ರೈ ಆಗೈತಿ. ಇವನ್ನ ಈಗ ಆಳ್ವೆ ಹಾಕ್ಯಂತೀನಿ. ಇದಕ್ಕೇನು ತುಪ್ಪ ಗಿಪ್ಪ ಹಾಕಲ್ಲ, ಸಾಕಿಷ್ಟೇ. ಈಗ ಇದ್ರ ಜೋಡಿನ ಗಸಗಸೆ ಹಾಕ್ತೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ಗಸಗಸೆ ಬೇಗ ಫ್ರೈ ಆಗ್ತಾವು. ಗ್ಯಾಸ್ ಆಫ್ ಮಾಡಿಬಿಟ್ಟೆ. ಆ ಬಿಸಿ ಇದಕ್ಕೆ ಸಾಕಾಗತಿ, ಅಷ್ಟು ಫ್ರೈ ಆದರೆ ಸಾಕು. ಗಸಗಸೆ ಕಂಪು ಚೆನ್ನಾಗಿ ಉಂಡಿಗೆ ಚೆನ್ನಾಗಿ ಫ್ಲೇವರ್ ಕೊಡ್ತೈತಿ ಗಸಗಸೆ. ಆಳಿವೆ ಮತ್ತು ಗಸಗಸೆ ಎರಡು ಕೂಡ ಹುರಿದ್ಬಿಟ್ಟು ನಾನು. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡಿದ್ದೀನಿ. ಈ ಬಿಸಿ ಒಳಗೆ ಇರಲಿ ಇವು, ಉಳ್ಕಿದ್ವೆಲ್ಲ ನಾವು ಅಷ್ಟೊತ್ತಿಗೆ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಮೊದಲು ಒಣ ಕೊಬ್ಬರಿನ ಮಿಕ್ಸಿ ಮಾಡ್ಕೊಂಬಂದ್ಬಿಡ್ತೀನಿ. ಪೂರ್ತಿ ಸಣ್ಣ ಮಾಡ್ಕೊಳೋದು ಬೇಡ, ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಳ್ಳೋಣ, ಇಷ್ಟಿಷ್ಟು ಹಾಕೊಂಡು.
ಒಮ್ಮೆಲೆ ಮಿಕ್ಸಿ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಈ ಥರ ಇಷ್ಟು ಸಣ್ಣ ಮಾಡಿದ್ದೀನಿ. ಹಿಂಗೆ ತೀರಾ ತೀರಾ ಸಣ್ಣನೂ ಮಾಡಬಾರ್ದು. ಎಲ್ಲನೂ ಅಷ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬೇಸನ್ ಪಟ್ಟೆಗೆ ಹಾಕ್ತೀನಿ. ಈಗ ಅಂಟನ್ನ ಮಿಕ್ಸಿ ಮಾಡ್ಕೊತೀನಿ. ಅದು ಸ್ವಲ್ಪ ಒಂದೇ ಇದನ್ನು ಮಾಡ್ಕೋಬೇಕು, ತೀರಾ ಇದು ಮಾಡಬಾರ್ದು, ಬೇಗ ಸಣ್ಣ ಆಗ್ಬಿಡ್ತೈತಿ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಕೊಬ್ಬರಿ ಮಿಕ್ಸಿ ಮಾಡ್ಕೊಂಡಿದ್ದೈತಲ್ಲ, ಅದಕ್ಕೆ ಹಾಕ್ತೀನಿ. ಈಗ ನೋಡು, ಉತ್ತತ್ತಿ ಮಾಡ್ಕೊತೀನಿ ಮಿಕ್ಸಿ. ನೋಡಿ, ಇದನ್ನು ಇದಕ್ಕೆ ಹಾಕ್ತೀನಿ ಈಗ ಕೊಬ್ಬರಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಮಿಕ್ಸಿ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಈಗ ಉತ್ತತ್ತಿ, ಆಮ್ಯಾಗ ಅಂಟು, ಕೊಬ್ಬರಿ ಇದನ್ನೆಲ್ಲ ಮಿಕ್ಸಿ ಮಾಡಿ ಇದಕ್ಕೆ ಹಾಕಿದ್ದೀನಿ. ಈಗ ಇಲ್ಲೇನೈತಲ್ಲ ಡ್ರೈ ಫ್ರೂಟ್ಸು, ಆಳ್ವಿ, ಗಸಗಸೆ ಎಲ್ಲ ಅದಾವಲ್ಲ, ಅವನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಇದನ್ನೆಲ್ಲ ಫಸ್ಟ್ ಮಿಕ್ಸ್ ಮಾಡ್ಕೊಂಬಿಡೋಣ, ಆಮ್ಯಾಗ ಆಣ ಮಾಡ್ಕೊಳ್ಳೋಣ. ನೋಡಿ, ಎಷ್ಟೊಂದು ಡ್ರೈ ಫ್ರೂಟ್ಸ್, ಬರೀ ಡ್ರೈ ಫ್ರೂಟ್ಸೇ ಕಾಣ್ತದಾವು. ಘಮ ಘಮ ಅಂತ ಇದೆ. ಎಲ್ಲನೂ ತುಪ್ಪದಾಗ ಹುರಿದಿವಲ್ಲ ಚೆನ್ನಾಗಿ, ಎಷ್ಟು ಘಮ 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 ಅಂತ ಫ್ಲೇವರ್ ಬರ್ತಾ ಇದಾವೆ ಎಲ್ಲವು. ಗಸಗಸೆ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಹಿಂಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಆಣ ಬಂದಾಗ ಹಾಕೋಕೆ ಚೆನ್ನಾಗಿ ಆಕೈತಿ. ಈಗ ನೋಡಿ, ಇಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ, ಇದಕ್ಕೆ ಬೆಲ್ಲ ಹಾಕ್ತೀನಿ. ಇದಕ್ಕೆ ಬೆಲ್ಲ ಹಾಕ್ತೀನಿ. ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಬೇಕು. ನೋಡಿ, ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕ್ತೀನಿ.
ಬೆಲ್ಲ ಕರಗಲಿ. ಇಷ್ಟು ಕುದಿ ಬಂದರೆ ಸಾಕು, ಇದೇನು ಆಣ ಬರ್ಬೇಕಂತೇನಿಲ್ಲ. ಇಷ್ಟು ಕುದಿ ಬಂದುಬಿಟ್ರೆ ಇದನ್ನು ಹಾಕ್ಬಿಡೋಣ ಈಗ ಬೆಲ್ಲ, ಇದನ್ನು ಕೊಬ್ಬರಿ ಅದನ್ನೆಲ್ಲ. ಈಗ ನೋಡಿ ಫ್ರೆಂಡ್ಸ್, ಗ್ಯಾಸ್ ಆಫ್ ಮಾಡಿದೆ ನಾನು. ಈಗ ಇದಕ್ಕೆ ಎಲ್ಲ ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ತೀನಿ. ಗ್ಯಾಸ್ ಆಫ್ ಮಾಡ್ಕೊಂಡು ಹಾಕಿ, ಗ್ಯಾಸ್ ಆನ್ ಏನು ಬೇಡ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಆರಿದ ಮೇಲೆ ಉಂಡೆ ಕಟ್ಟೋಣ. ಇದನ್ನೇ ನನಗೇನು ಬಿಸಿ ಬಿಸಿ ಇದು ಮಾಡೋಂಥ ಅವಶ್ಯಕತೆ ಏನಿಲ್ಲ.
ನಾವು ಏರ್ ಪಾಕ ತೊಗೊಂಡಿರೋದಲ್ಲ, ಹಂಗಾಗಿ ಆರಿದ ಮೇಲೆ ಉಂಡೆ ಕಟ್ಟಿದ್ರೆ ನಡಿತೈತಿ. ಏರ್ ಪಾಕ ತೊಗೊಂಡ್ರೆ ಹಿಂದಲೇ ಅವಾಗ ಬಿಸಿ ಇದ್ದಾಗ ಕಟ್ಟಬೇಕಾಕತಿ. ಇದನ್ನು ನಾನು ಹಂಗೆ ಬೆಲ್ಲ ಕರಗಿಸಿದ್ದೀನಿ ಅಷ್ಟೇ. ನಾನು ಪಾಕ ಗೀಕ ಏನು ಮಾಡ್ಕೊಂಡಿಲ್ಲ, ಬೆಲ್ಲ ಕರಗೋಷ್ಟಷ್ಟೇ ಮಾಡಿರೋದು ನಾನು. ಹಂಗಾಗಿ ಇದೇನು ಏರ್ ಪಾಕ ಅಲ್ಲ.
ನಿಮಗೆ ತುಪ್ಪ ಜಾಸ್ತಿ ಅನ್ನಿಸ್ತು, ಡಯಟ್ ಮಾಡೋರು ತುಪ್ಪ ಭಾಳ ಆತಿದೆ ಅಂತಂದರೆ ಸ್ವಲ್ಪ ತುಪ್ಪ ಕಮ್ಮಿ ಹಾಕಿನೂ ಎಲ್ಲ ಫ್ರೈ ಮಾಡ್ಬೋದು. ತುಪ್ಪ ನಮ್ಮ ಡಯಟಿಗೆ ಏನು ಅದು ಪ್ರಾಬ್ಲಮ್ ಮಾಡಲ್ಲ. ನನಗೆ ಅನ್ಸಿದ ಮಟ್ಟಿಗೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ತುಪ್ಪ. ನೋಡಿ, ಚೆನ್ನಾಗಿ ಫ್ರೈ ಮಾಡಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗಿದೆ ಸ್ವಲ್ಪ ಆರಿದ ಮೇಲೆ ಉಂಡೆ ಕಟ್ಟೋಣ. ತುಂಬ ಬಿಸಿ ಐತಲ್ಲ, ಅದಕ್ಕಾಗಿ ನಾವೇನು ಪಾಕನ ಗಟ್ಟಿ ಪಾಕ ಆಗಿ ಮಾಡ್ಕೊಂಡಿರಲ್ಲ, ಹಂಗೆ ಸುಮ್ಮನೆ ಕರಗಿಸಿದ್ದೀವಿ. ಹಾಗಾಗಿ ಅದೇನು ಗಟ್ಟಿ ಆಗಲ್ಲ. ಸಾರಿ ಫ್ರೆಂಡ್ಸ್, ಏಲಕ್ಕಿ ಪುಡಿ ಒಂದು ಮರ್ತ್ಬಿಟ್ಟಿನಲ್ಲ ಹಾಕೋದು. ಏಲಕ್ಕಿ ಪುಡಿ ಹಾಕ್ತೀನಿ ಈಗ ಮೇಲ್ಗಡೆ. ಆ್ಯಕ್ಚುಲಿ ಪಾಕದಾಗ ಹಾಕ್ಬೇಕಾಗಿತ್ತು, ಮರ್ತ್ಬಿಟ್ಟೆ ಹಾಕೋದು. ಈಗ ಹಾಕ್ತಾಯಿದ್ದೀನಿ ನೋಡಿ. ಈಗೆಲ್ಲ ಚೆನ್ನಾಗಿ ಮಿಕ್ಸಿ ಮಾಡೋಣ, ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಸೈಡ್ಗೆ ಇಟ್ಬಿಟ್ಟೀನಿ, ಮರ್ತ್ಬಿಟ್ಟಿದ್ದೆ ಅದನ್ನು, ಏಲಕ್ಕಿ ಪುಡಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಆ್ಯಕ್ಚುಲಿ ಪಾಕದಾಗ ಹಾಕ್ಬೇಕಾಗಿತ್ತು, ನೀವು ಪಾಕದಲ್ಲೇ ಹಾಕಿ ಏಲಕ್ಕಿ ಪೌಡ್ರು. ನಾನು ಕನ್ಫ್ಯೂಸ್ ಆಗಿ ಮರ್ತ್ಬಿಟ್ಟೆ ಅದನ್ನು.
ನೋಡಿ, ಏಲಕ್ಕಿ ಪುಡಿ ಹಾಕಿದ ಮೇಲೆ ಘಮ ಘಮ ಎಷ್ಟು ಚೆನ್ನಾಗಿ ಫ್ಲೇವರ್ ಬರ್ತಾ ಇದೆ. ಬನ್ನಿ ಈಗ ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಅದೇ ದಿನ ಆದರೂ ಕೆಳಗಡೆ ಎಲ್ಲ ಬಿಸಿನೇ ಐತಿ. ಈಗ ಈ ಥರ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟೋಣ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ನೋಡ್ಕೊಂಡು ಇಷ್ಟೇ ಇಲ್ಲಿ ಉಂಡೆ. ತೀರಾ ದೊಡ್ಡ ಕಟ್ಟಿದ್ರೆ ಸುಮ್ಮನೆ ವೇಸ್ಟ್ ಮಾಡಿಬಿಡ್ತಾರೆ, ಹಂಗಾಗಿ ಸಣ್ಣ ಸಣ್ಣವೇ ಇರಲಿ ಉಂಡೆ. ಅದ ನೋಡಿ ಕರೆಕ್ಟ್ ಐತಿ. ತುಪ್ಪ ಹಂಗೆ ಕೈಗೆ ನೋಡ್ರಿ, ತುಪ್ಪ ಇದಾಗದ. ಎಲ್ಲವನ್ನೂ ಇದೇ ಥರ ಮಾಡೋಣ. ನೋಡಿ ಫ್ರೆಂಡ್ಸ್, ಅಂಟಿನ ಉಂಡೆ ರೆಡಿ ಆದವು. 1 ಕೆಜಿ ಅಂದರೆ 3/4 ಕೆಜಿ ಕೊಬ್ಬರಿ, 1/4 ಕೆಜಿ ಏನು ಉತ್ತತ್ತಿಗೆಲ್ಲ ಸೇರಿದ್ರೆ 1 ಕೆಜಿದು ಲೆಕ್ಕ. ಆ 1 ಕೆಜಿ ಇದಕ್ಕೆ ಇಷ್ಟೆಲ್ಲ ಕೊಬ್ಬರಿಗೆ ಇಷ್ಟೆಲ್ಲ ಉಂಡೆ ಆಗ್ಯಾವ ನೋಡಿರಿ. ಅಂಟಿನ ಉಂಡೆ ತುಂಬ ಚೆನ್ನಾಗಿದ್ದಾವೆ, ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ತುಂಬ ಚೆನ್ನಾಗ್ಯವು ನೋಡಿ. ತುಪ್ಪ ಕೂಡ ಎಷ್ಟಕ್ಕೊಂದು ಹಾಕಿದ್ದೀನಿ, ತುಂಬ ಚೆನ್ನಾಗೈತಿ. ಇವೆಲ್ಲ ಅಂಟಿನ ಉಂಡೆ ಬಾಣಂತಿಯರಿಗೆ, ಆಮ್ಯಾಗ ಋತುಮತಿ ಆದವರಿಗೆ, ಮಕ್ಕಳಿಗೆ ತುಂಬ ಒಳ್ಳೆಯದು. ಆಳ್ವಿ ಅವೆಲ್ಲ ಹಾಕಿರ್ತೀವಲ್ಲ, ಸೊಂಟ ಅದೆಲ್ಲ ಗಟ್ಟಿ ಮಾಡ್ತೈತಿ, ಆಮೇಲೆ ರಕ್ತ ವೃದ್ಧಿ ಮಾಡ್ತೈತಿ, ತುಂಬ ಒಳ್ಳೆಯದು. ನಾ ಮಾಡಿರೋಂಥ ಅಂಟಿನ ಉಂಡೆ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಅಂಟಿನ ಉಂಡಿನ ಅನ್ಬೋದು, ಡ್ರೈ ಫ್ರೂಟ್ಸ್ ಉಂಡೆ ಆದಂಗೆ ಆಗ್ಯಾವ. ಅಷ್ಟೊಂದು ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ ನಾ, ಎಲ್ಲ ಜಾಸ್ತಿ ಜಾಸ್ತಿ ಹಾಕಿದ್ದೀನಲ್ಲ ನೋಡಿ, ಬರೀ ಡ್ರೈ ಫ್ರೂಟ್ಸೇ ಕಾಣ್ತವೆ ಎಲ್ಲ ಕಡೆ. ತುಂಬ ಚೆನ್ನಾಗ್ಯವು, ಟೇಸ್ಟ್ ಕೂಡ ಭಾಳ ಚೆನ್ನಾಗ್ಯವು. ನಾ ಮಾಡಿರೋಂಥ ಅಂಟಿನ ಉಂಡೆ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿ ಹೇಗೆ ಬಂತಂತಂದು ಹೇಳಿ ಕಮೆಂಟ್ ಮಾಡಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಒತ್ತಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ರೆಸಿಪಿನ ಯಾವ ಥರ ಬಂತಂತ ಕಮೆಂಟ್ ಮಾಡಿ, ಲೈಕ್ ಕೂಡ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.